ನಾನು ಪ್ರಭುಲಿಂಗ ದೊಡ್ಡಿನಂತ, ಕರ್ನಾಟಕ ರಾಜ್ಯ ಮಟ್ಟ ಕುರುಬರ ಸಂಘ ಬೆಂಗಳೂರು. ನಮ್ಮ ವಿಜಯಪುರ ಜಿಲ್ಲಾಧ್ಯಕ್ಷರು ರಾಜು ಕಂಬಾಗಿ ಅವರು ಮತ್ತು ರಾಜ್ಯ ಸಮಿತಿ ನಮ್ಮ ಉಪಾಧ್ಯಕ್ಷರು ವಿಠೋ ಬಿರಾದಾರ, ನಾವಿಲ್ಲೆಲ್ಲ ವಿಜಯಪುರಕ್ಕೆ ಬಂದಿದ್ದೀವಿ. ಏನು ಹೇಳೋದಂದ್ರೆ, ನಮ್ಮ ಕುರುಬ ಸಮಾಜಕ್ಕೆ ಒಂದು ಎಸ್ ಟಿ ಮೀಸಲಾತಿ ಬೇಕೇ ಬೇಕಂತ ಎಷ್ಟೋ ವರ್ಷಗಳಿಂದ ಈಗ ಹೋರಾಟ ಮಾಡ್ತಾ ಬಂದಿದ್ದೀವಿ. ಆದ್ರೆ ಈ ವಾಲ್ಮೀಕಿ ಸಮುದಾಯದ ಒಂದು ದಿನಾಚರಣೆ ಇದು ಅವತ್ತು ಕಾರ್ಯಕ್ರಮ ದಿವಸ ಮಾಜಿ ಸಂಸದರು ಉಗ್ರಪ್ಪನವರು ಅವ್ರು ಏನು ಹೇಳಿದ್ರಪ್ಪ ಅಂದ್ರೆ, ಕುರುಬ ಸಮಾಜಕ್ಕೆ ಎಸ್ ಟಿ ಮೀಸಲು ಕೊಡಬಾರ್ದು ಅಂತ ಅವರು ಹೇಳಿಕೆ ಕೊಟ್ಟರು. ಅವ್ರಿಗೆ ನಾವೊಂದು ಎಚ್ಚರಿಕೆ ಕೊಡೋಕೆ ನಾವೊಂದು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಮಿಸ್ಟರ್ ಉಗ್ರಪ್ಪರವರೇ, ನೀವು ಎಸ್ ಟಿ ಮೀಸಲಾತಿ ನಮ್ಗೆ ಕೊಡಬಾರ್ದು ಅಂತ ನೀವು ಯಾರು ನಮ್ಗೆ ಹೇಳೋರು? ನಮ್ಮದು ಈಗಾಗಲೇ ಕುರುಬ ಸಮುದಾಯ ಒಳಗೆ ಏಳು ಪಂಗಡಗಳಿದ್ದವು. ಏಳು ಪಂಗಡದಲ್ಲಿ ಒಂದು ಏನಂತಾರಂದ್ರೆ ಅನೇಕ ನಮ್ಮ ಏಳು ಪಂಗಡಗಳದಾಗ ಈಗಲೇ ಆರು ಕುಂಬ ಆರು ಪಂಗಡು ಇಡೀ ರಾಜ್ಯದೊಳಗೆ ಎಸ್ ಟಿ ಗ್ರೂಪ್ ಎಸ್ ಟಿ ಒಳಗೆ ಇದ್ದವು. ಇನ್ನು ಒಂದೇ ಒಂದು ಕುರುಬತ ಒಂದು ಪಂಗಡ ಇದೆ, ಅದು ಕೊಡಗು ಜಿಲ್ಲೆ ಒಳಗೆ ಮಾತ್ರ ಅದು ಎಸ್ ಟಿ ಒಳಗಿದ್ದವು. ಅದನ್ನು ತೆಗೆದ್ರೆ ಇಡೀ ರಾಜ್ಯದೊಳಗೆ ಎಸ್ ಟಿ ಒಳಗೆ ಬರುತ್ತೇವೆ. ಮತ್ತು ಎಸ್ ಟಿಗಾಗಿ ಬೇಕಂತ ಒಂದು ಮೂಲದ ಮಾನದಂಡಗಳು ಈಗಾಗಲೇ ಕುರುಬ ಸಮಾಜಕ್ಕಿದ್ದವು. ಹೀಗಾಗಿ ತಾವು ಕೊಡಬೇಡ ಅಂತ ಹೇಳೋರು ತಮ್ಮ ಕಡೆ ಯಾವ ಅಧಿಕಾರ ಇಲ್ಲ. ದಯವಿಟ್ಟು ಈ ಥರ ಹೇಳಿಕೆ ಕೊಟ್ಟು ಒಂದು ಕುರುಬ ಸಮಾಜ ಆಗಲಿ, ಒಂದು ವಾಲ್ಮೀಕಿ ಸಮುದಾಯ ಆಗಲಿ, ಒಂದು ಯಾವುದೇ ಗೊಂದಲ ಮಾಡಬಾರ್ದಂತ ನಾನು ಹೇಳಕ್ಕೆ ಬಯಸುತ್ತೇನೆ. ಮುಂದಿನ ದಿನಗಳಲ್ಲಿ ನಾವು ಇಡೀ ರಾಜ್ಯದಲ್ಲಿ ಹೋರಾಟ ಮಾಡಿ ನಮ್ಮ ಸಮಾಜಕ್ಕೆ, ಅಂದರೆ ಕುರುಬ ಸಮಾಜಕ್ಕೆ ನಾವು ಎಸ್ ಟಿ ಮೀಸಲು ತಂದು ಕೊಡೋ ಸಂಬಂಧ ಇಡೀ ರಾಜ್ಯ ಮಟ್ಟದೊಳಗೆ ಪ್ರತಿ ಜಿಲ್ಲೆ ಒಳಗೆ ನಾವೊಂದು ಜನಜಾಗೃತಿ ಸಭೆಗಳು ಮಾಡ್ತಾ ಇದ್ದೀವಿ. ಈಗಾಗಲೇ ನಿನ್ನೆ ವಿಜಯಪುರ ಸಿಟಿ ಒಳಗೆ ಹದಿನೇಳು ತಾರೀಕಿಗೆ ನಾವು ಡಿ ಸಿ ಆಫೀಸಾಗ ನಾವು ಒಂದು ಮನವಿ ಕೊಟ್ಟಿದ್ದೀವಿ. ಬೇಗನೆ ನಮಗಿದು ಒಂದು ಎಸ್ ಟಿ ಮೀಸಲು ಸಿಗಬೇಕಂತ. ಯಾಕಂದ್ರೆ ಈಗ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ಈ ಕುಲಶಾಸ್ತ್ರ ಅಧ್ಯಯನ ಮಾಡಿ ಒಂದು ಎಸ್ ಟಿ ಮೀಸಲು ಫೈಲು ಅವ್ರು ದಿಲ್ಲಿ ಕಳಿಸಿದ್ರು. ಅದು ದಿಲ್ಲಿ ಕಳಿಸಿದ ಫೈಲು ರಾಜ್ಯಕ್ಕೆ ಬಂದು ಎಂಟು ತಿಂಗಳಾಗಿದ್ದತ್ತ. ದಯವಿಟ್ಟು ಮುಖ್ಯಮಂತ್ರಿ ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರನ್ನು ಮನವಿ ಮಾಡಿಕೊಳ್ಳುತ್ತೇವೆ, ಒಂದು ಎಂಟು ತಿಂಗಳಾದಂಥ ಫೈಲು ಬೇಗನೆ ಪರಿಶೀಲನೆ ಮಾಡಿ ಒಂದು ದಿಲ್ಲಿಗೆ ಕೊಟ್ಟು ಕಳಿಸ್ಬೇಕಂತ ಅವ್ರಿಗೆ ಮನವಿ ಮಾಡ್ಕೊಳ್ತೀವಿ.
ಅವರು ಮುಂದೆ ಅವ್ರ ಹೆಸರಲ್ಲಿ ಪ್ರತಿಭಟನೆ ಮಾಡೋರು ಯಾವ ರೀತಿ ಹೋರಾಟಗಳನ್ನು ಹಾಕೊಂಡಿರಿ?
ಈಗ ಅವರು ಈಗ ಬೇಗನೆ ಅವರು ಫೈಲ ದಿಲ್ಲಿ ಕಳಿಸಿಕೊಡ್ಬೇಕು. ಇಲ್ಲಂದ್ರೆ ಈಗ ಚಳಿಗಾಲ ಅಧಿವೇಶನ ಬೆಳಗಾವದಲ್ಲಿ ಸುವರ್ಣ ವಿಧಾನಸಭೆ ಮುತ್ತಿಗೆ ಹಾಕುವ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಸರ್
ಆತಕ ಆದಷ್ಟು ಅವರು ಬೇಗನೆ ಕಳಿಸ್ಬೇಕಂತ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಒಂದು ಆಗ್ಲಿಕ್ಕಂದ್ರೆ ನಾವೊಂದು ಉಗ್ರವಾದ ಹೋರಾಟ ಮಾಡಿ ಒಂದು ಮುತ್ತಿಗೆ ಹಾಕೋ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಸರ್ ಈಗ ನಾಯಕ ಸಮಾಜ ಎಸ್ ಟಿ ಸೇರ್ಬೇಕಾದ ಕೋಡ್ ತಂದ್ರಿ, ಅವ್ರ ಕೋಡ್ ಇಲ್ಲ. ಅದೇ ಥರ ನಿಮ್ಮ ಸಮಾಜಿಗೆ ಎಸ್ ಟಿ ಸೇರಕ್ಕೆ ಕೋಡ್ ಐತಿ. ಈಗ ಕುರುಬ ಸಮಾಜ ಎಸ್ ಟಿ ಸೇರ್ಸ್ಲಕ್ಕ ನಾಯಕ ಸಮಾಜದವರು ವಾಗ್ದಾಳಿ ಮಾಡಕತ್ತಾರೆ. ಅದೇ ಥರ ಮತ್ತು ಕೋಲ್ಡ್ದ ಅವರು ಎಷ್ಟು ಸಮಾಜದವ್ರು ಆ ಕೋಡ್ ಬಗ್ಗೆ ಮತ್ತು ನಿಮ್ಮ ಅಭಿಪ್ರಾಯ ಏನು ರೀ ಅವ್ರ ಬಗ್ಗೆ?
ಈಗ ನಮ್ಮ ಕುರುಬ ಸಮುದಾಯ ಒಳಗೆ ಏಳು ಪಂಗಡ ಒಳಗೆ ಈಗಾಗಲೇ ಪ್ರತಿಯೊಂದು ಪಂಗಡಕ್ಕೆ ಕೋಡ್ ಅದಾವು. ಹದಿನೈದು, ಹದಿನಾರು, ಇಪ್ಪತ್ತೆಂಟು, ಇಪ್ಪ ಹತ್ತೊಂಬತ್ತು ಈ ಥರ ಅನೇಕ ಕೋಡ್ಗಳದಾವು. ಆದರೆ ವಾಲ್ಮೀಕಿ ಸಮುದಾಯನವನ್ನು ಅವ್ರು ಹೇಳೋದಂದ್ರೆ ಈಗ ಅವರು ನಾಯಕರ ಒಂದು ಜಾತಿ ಅಂಡ್ರೊಳಗೆ ಬಂದು ಅವ್ರು ಎಸ್ ಟಿ ಮಾಡ್ಕೊಂಡಿದ್ದಾರೆ. ಯಾವಾಗ ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೊಂದರೊಳಗೆ ಚಂದ್ರಶೇಖರ್ ಪ್ರಧಾನಮಂತ್ರಿ ಇದ್ದಾಗ ಅವ್ರು ರಾಷ್ಟ್ರಪತಿಯವ್ರು ಭೇಟಿಯಾಗಿ ಯಾವುದೇ ಕುಲ ಕುಲಶಾಸ್ತ್ರ ಅಧ್ಯಯನ ಮಾಡಲಾರೆ ಅವ್ರು ಎಷ್ಟೋ ಬಂದು ಸೇರಿದ್ದಾರೆ. ಅವ್ರು ಹೇಳೋದಂದ್ರೆ ಇಲ್ಲಿವರೆಗೆ ಆ ಸಮುದಾಯಕ್ಕೆ ಯಾವುದೂ ಕೋಡಿಲ್ಲ, ಜಾತಿ ಕೋಡಿಲ್ಲ. ಆದ್ರೆ ನಮ್ಮ ಸಮುದಾಯಕ್ಕೆ ಕೋಡ್ಗಳು ಇದ್ದಾವೆ. ಅದಕ್ಕೆ ದಯವಿಟ್ಟು ಆ ಥರ ಕುರುಬ ಸಮುದಾಯಕ್ಕೆ ಅವರು ಎಸ್ ಟಿ ಕೊಡಬಾರ್ದಂತ ಹೇಳೋದು ಸರಿಯಲ್ಲ. ಮುಂದಿನ ದಿನಗಳಲ್ಲಿ ಜಾತಿ ಜಾತಿ ಒಳಗೆ ಒಂದು ಜಗಳ ಹಚ್ಚೋದಂತ ಈ ಥರ ಮಾಡಬಾರ್ದಂತ ನಾವು ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ.
ಪಾಪ ಪುಣ್ಯದ ಮಥನವೋ, ನೀತಿ ತತ್ವದ ಕಥನವೋ, ಬಲಾಬಲಗಳ ಘೋರ ಕದನವೋ, ಪ್ರೇಮ ಕಾಮದ ಸದನವೋ, ರಾಗದ್ವೇಷದ ದೋಷವೋ, ಜನ್ಮ ಜನ್ಮದ ಪಾಶವೋ.